ಹೆಸರು ಆಧಾರ್ ಹೋಲಿಕೆ ಆಗದಿದ್ದರೆ ಪಾವತಿ ತಡೆ ಸಾಧ್ಯ. ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ಸರಿಪಡಿಸಬಹುದಾದ ಅವಕಾಶ. ಫಾರ್ಮರ್ ಕಾರ್ನರ್ ಅಥವಾ ಹತ್ತಿರದ ಸಿಎಸ್ಸಿ ಕೇಂದ್ರಕ್ಕೆ ಭೇಟಿ ನೀಡಿ. ರೈತರಿಗೆ ಹಣಕಾಸು ನೆರವು ನೀಡುವ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತು ಶೀಘ್ರದಲ್ಲೇ ರೈತರ ಖಾತೆಗಳಿಗೆ ಜಮಾ ಆಗಲಿದೆ ಎಂದು ನಿರೀಕ್ಷೆಯಿದೆ. ಆದರೆ ಹೆಸರಿನ ಜೋಡಣೆಯಲ್ಲಿ ತಪ್ಪಿದ್ದರೆ ಈ ಹಣ ತಲುಪದ ಸೂಚನೆ ಇದೆ. ಹೌದು, ಪಿಎಂ ಕಿಸಾನ್ ಯೋಜನೆಯ ಲಾಭ ಪಡೆಯಲು ಹೆಸರು ಹಾಗೂ ಆಧಾರ್ ಕಾರ್ಡ್ನ ಹೆಸರು ಸರಿಹೊಂದಬೇಕು. ಹೆಸರು ಹೋಲಿಕೆಯಲ್ಲಿ ತಪ್ಪಿದ್ದರೆ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗದೆ ತಡೆಯಬಹುದು. ಜೊತೆಗೆ ಈ ತೊಂದರೆ ಎದುರಾಗಿದ್ರೆ ತಕ್ಷಣವೇ ಸರಿಪಡಿಸಬಹುದು. ಆನ್ಲೈನ್ನಲ್ಲಿ ಸರಿಪಡಿಸಲು ಪಿಎಂ ಕಿಸಾನ್ ಪೋರ್ಟಲ್ಗೆ ಹೋಗಿ ಫಾರ್ಮರ್ ಕಾರ್ನರ್ ವಿಭಾಗದಲ್ಲಿ "Updation of self registered farmer' ಆಯ್ಕೆ ಮಾಡಿ. ಆಧಾರ್ ಸಂಖ್ಯೆ, ಕ್ಯಾಪ್ಚಾ ನಮೂದಿಸಿ, ನಿಮ್ಮ ನಿಜವಾದ ಹೆಸರು ಹಾಕಿ ಸಬ್ಮಿಟ್ ಒತ್ತಿರಿ. ಮತ್ತು ನೀವು ಆಫ್ಲೈನ್ ಮೂಲಕ ತಿದ್ದುಪಡಿ ಮಾಡಬೇಕೆಂದರೆ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರ, ಸಿಎಸ್ಸಿ ಸೆಂಟರ್ ಅಥವಾ ಕೃಷಿ ಇಲಾಖೆ ಕಚೇರಿಗೆ ಭೇಟಿ ನೀಡಿ. ಆಧಾರ್ ಕಾರ್ಡ್, ಭೂಮಿಯ ದಾಖಲೆ ಹಾಗೂ ಬ್ಯಾಂಕ್ ಪಾಸ್ಬುಕ್ ಮುಂತಾದ ದಾಖಲೆಗಳೊಂದಿಗೆ ಹೋಗಿ ಹೆಸರು ಸರಿಪಡಿಸಬಹುದು. ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for watching.